ನನಗೆ ಈ ಕ್ಯಾಬಿನೆಟ್ ತುಂಬ ಇಷ್ಟ ಆಯ್ತು ಆ್ಯಕ್ಚುಲಿ. ಮಸ್ತ್. ಏನೋ ಜಿ ಪಿ ಯುನ ಈ ಸೈಜ್ ಇದೆ. ಸೊ ಇದು ಜಿ ಪಿ ಯುಗೆ ಸಪೋರ್ಟ್ ಇದು. ವಾವ್.
ಮನಸ್ಸಿಂದ ಹೇಳ್ತಾ ಇದ್ದೀನಿ. ಕೆಲವು ಜನ ಬಂದ್ಬಿಟ್ಟು ಹೇಳ್ತಾರೆ solid four K eight K level editing.
ಈ ಹೆಡ್ಫೋನ್ಸು ಕಾಂಪ್ಲಿಮೆಂಟ್ರಿಯಾಗಿ ಕೊಟ್ಟಿದ್ದಾರೆ. ಸ್ಯಾಮ್ಸಂಗ್ ಒಡಿಸಿ ಜಿ ಸೆವೆನ್ ಅಂದ್ಬಿಟ್ಟು ಗೇಮರ್ ಆಗ್ಬೋದು ನಾನೀಗ.
ಹ್ಮ್ ನಿಧಾನ ಮಾಡು.
Time for D V gaming. ಅದು ನಿನಗೆ.
ಯಾಕೆ ನೀನೇ ಇದು ಯೂಸ್ ಮಾಡು, ನಾನೇ ಅದು ಯೂಸ್ ಮಾಡ್ತೀನಿ.
ಓಕೆ, ಸೊ ಫೈನಲಿ ಏನೇನು ಕಾಂಪೊನೆಂಟ್ಸ್ ಬೇಕು ಎಲ್ಲ ಸೆಟ್ಟು ಫೈನಲೈಸ್ ಮಾಡಿ ಎಲ್ಲ ರೆಡಿ ಇದೆ. ಇವಾಗ ಬಿಲ್ಡ್ ಸ್ಟಾರ್ಟ್ ಮಾಡೋಣ. So this is our cabinet ಲೈನ್ಲಿ ಇದು ಇದೇ ನಾನು ಸೆಲೆಕ್ಟ್ ಮಾಡಿರೋದು. ಸೊ ನನ್ನ ಟೇಬಲ್ ಬಂದು ಡೆಸ್ಕ್ಟಾಪು ಫುಲ್ಲು ಇದು ಡೆಸ್ಕು ಬ್ಲ್ಯಾಕ್ ಕಲರ್ ಇದೆ. ನಂದು ಎಲ್ಲ ಎಕ್ವಿಪ್ಮೆಂಟ್ಗಳು ಎಲ್ಲ ಬ್ಲ್ಯಾಕಲ್ಲೇ ಇರೋದು. ಸೊ ಇದು ಆರ್ ಜಿ ಬಿ ಲೈಟ್ಸ್ ಬರುತ್ತೆ ಒಳಗಡೆ. ನನಗೆ ಈ ಕ್ಯಾಬಿನೆಟ್ ತುಂಬ ಇಷ್ಟ ಆಯ್ತು ಆ್ಯಕ್ಚುಲಿ. ವೆಯ್ಟ್ ಇದೆ ಗುರು, ಬರೀ ಕ್ಯಾಬಿನೆಟೇ ವೆಯ್ಟ್ ಇದೆ. ನಾನು ಖಾಲಿ ಇದ್ರೆ ಅಷ್ಟು ವೆಯ್ಟ್ ಇರಲ್ಲ ಅಂದ್ಕೊಂಡಿದ್ದೆ. ಸೊ ನೋಡಿ, ಇದು ಸೈಡ್ ಗ್ಲಾಸ್ ಇದೆ, ಫ್ರಂಟು ಈ ಥರ ಟರ್ಬೈನ್ ಲುಕ್ಕು ಚೆನ್ನಾಗಿದೆ. ಸೊ let's do it. ಇದು ಇಲ್ಲ ಇಲ್ಲ.
ನೀವು ಓಪನ್ ಮಾಡಿ, ಅವರು ಬಿಲ್ಡ್ ಮಾಡಕ್ಕೆ ಸಪೋರ್ಟ್ ಮಾಡ್ತಾರೆ.
ಹಾಂ, ಹೌದಾ?
ಹಾಂ,
ಓಕೆ. ಸೊ ಇದು ನಮ್ಮ mother board Z eight ninety Tomahawk WiFi.
ನೀವು ತೋರಿಸಿ
ಮಸ್ತ್.
ಅಷ್ಟೇ.
Core ultra nine
ಅಷ್ಟಕ್ಕೆ ಅಷ್ಟು ಕಟ್ ಮಾಡ್ತಿರೋದು. It's simple.
S S D.
ಹಾಂ,
ಹ್ಞೂ ಏನು ಮಗ?
ಕರೆಕ್ಟಾಗಿದೆ ನೋಡಿ.
ಓಕೆ, ಕ್ರೇಜಿ.
ಆ ಪಿನ್ಗೆ ಒಂದು ಕ್ಯಾಪ್ ಇದೆಯಾ ನೋಡು, ಆ ಪಿನ್ಗೆ ಆ ಕ್ಯಾಪ್ ಇದೆಯಲ್ಲ, ಡನ್.
ಯಾವ ಪಿನ್ಗೆ? ಇದೆ ಇದೆ. ಏನೋ ಜಿ ಪಿ ಯುನ ಈ ಸೈಜ್ ಇದೆ. ಮದರ್ ಬೋರ್ಡಿನ ದೊಡ್ಡದಾಗಿ ಕಾಣಿಸ್ತೈತಲ್ಲ ಅದು. ಇದೇಂದ್ರದು ಸಪೋರ್ಟಾ ಇದು?
ಅದೇ ಸಪೋರ್ಟ್.
ಓಹೋ, ರೇಡಿಯೇಟ್ರು ಒಳ್ಳೆ ಕಾರ್ ರೇಡಿಯೇಟ್ರ್ ಥರ ಇದೆಯಲ್ಲ ಇದು. ಇದು ಆಚೆ ಹೋಗುತ್ತಾ, ಮೆ ಒಳಗಡೆ ಇರುತ್ತೆ?
ಮೇಲೆ ಮೇಲೆ
ಮೇಲೆ ಫಿಕ್ಸ್ ಆಗೋದು.
ಹಾಂ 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 ಹಾಂ. ಓ, ಜಸ್ಟ್ ಒಂದು ಬಾಕ್ಸ್ ಬರುತ್ತೆ ಅಷ್ಟೇ. ನಮಗೆ ಕೇಬಲ್ಸ್ ಎಲ್ಲ ನಾವು ಕನೆಕ್ಟ್ ಮಾಡ್ಕೋಬೋದು. ಸೊ ಮುಂಚೆ ಹಿಂಗಿರಲಿಲ್ಲ ಇದು. ಇದಕ್ಕೆ ಎಲ್ಲ ಕೇಬಲ್ಸು ಅಟ್ಯಾಚ್ ಆಗಿ ಬಂದ್ಬಿಡೋದು. ಈಗ ಜಸ್ಟ್ ಯಾವ್ದು ಬೇಕೋ ಅದಷ್ಟೇ ನಾವು ಪ್ಲಗ್ ಮಾಡ್ಕೊಬೋದು ಇಲ್ಲಿ. M S I ಸೊ ಈಗ ಬಿಲ್ಡ್ ಮಾಡೋಕೆ ಒಂದು ಅವರ್ ಆಗುತ್ತೆ, ಒನ್ ಅವರ್ ಮೇಲೆ ಆಗುತ್ತೆ.
Vámonos, baby, vente, vámonos. Vine solo al para el party y me voy con dos. Hey, vámonos, baby, vente, vámonos. Casamigos porque no le gusta el patrón. Hey, vámonos del party porque aquí no fuman mari. Yo prendo dos churritos y me sacan vale. Si quieres de probar, yo te doy un poco, mami. Fumando un poco y no andan no Ferrari.
Cable management ಎಲ್ಲ ಸೂಪರ್ ನೀಟಾಗಿ ಮಾಡಿದ್ದಾರೆ. ಫೈನಲಿ ಬಿಲ್ಡ್ ಆಗೇ ಬಿಡ್ತು ಗುರು ನಮ್ಮ ಮಾನ್ಸ್ಟರ್ ಸಿ ಪಿ ಯು. ಸಖತ್ ಕ್ಲೀನ್ ಲುಕ್ ಇದೆ ಗುರು, ಸಖತ್ತಾಗಿದೆ. ಸೊ ಇದು ಜಿ ಪಿ ಯುಗೆ ಸಪೋರ್ಟ್, ಇದು ಸ್ಯಾಗ್ ಆಗಬಾರ್ದು ಅಂದ್ಬಿಟ್ಟು ಅಲ್ಲಿ ಸಪೋರ್ಟ್ ಇಕ್ತಾರೆ ನೋಡಿ. ಈಗ
ಫ್ಯಾನ್ ಹ್ಞೂ ಫ್ಯಾನ್ ಟಚ್ ಹ್ಞೂ ಹ್ಞೂ
ಸುಮ್ಮನೆ ಒಂದು ಸ್ಟ್ಯಾಂಡ್ ಥರ ಅಲ್ಲ ಅದು.
ಆ ಸಪೋರ್ಟ್ ಅಷ್ಟೇ ಮ್ಯಾಮ್.
ಹಾಂ
ವೆಯ್ಟು ಜಾಸ್ತಿ ಅದು ಪಿನ್ ಮೇಲೆ ಹೋಗ್ಬಾರ್ದು ಅಂತ ಇದರಿಂದ ಹಿಂಗೆ ಸಪೋರ್ಟ್ ಕೊಟ್ಬಿಡು.
ಹಾಂ ಹಾಂ ಹಾಂ
ಹೆವಿ ಇದೆ ಅದಕ್ಕೆ. ಅಷ್ಟೇ, ಆನ್ ಮಾಡೋದಷ್ಟೇ.
Okay darlings, P C build complete ಆಗಿದೆ. So let's fire the beast up. First time, first start. Wow, colour next ಈ ಸಖತ್ತಾಗಿದೆ ಮಚ್ಚ ಕಲರು ಮುಂದೆ ಅಲ್ಲ.
ಆರ್ ಜಿ ಬಿ ಎಲ್ಲ ಕಲರ್.
ಹಾಂ, ಸೊ ನೋಡ್ತಾ ಇರ್ಬೋದು ಅಲ್ಲಿ ಸಿ ಪಿ ಯು ಮೇಲೆ ಲಿಕ್ವಿಡ್ ಕೂಲರು, ಅದೂ ಆರ್ ಜಿ ಬಿ, ಮೇಲೆ ರೇಡಿಯೇಟರ್ ಆರ್ ಜಿ ಬಿ, ನಮ್ಮ ಗ್ರಾಫಿಕ್ ಕಾರ್ಡ್ಸ್ದು R G B, RAM,
mother ಬೋರ್ಡಲ್ಲಿ display ತೋರಿಸ್ತಾ ಇದೆಯಲ್ಲ,
ಮದರ್ ಬೋರ್ಡ್ದು ಟೆಂಪ್ರೇಚರ್ ಮಾಮದು ಫಿಫ್ಟಿ ಫೈ ಏನೋ ಸೆವೆನ್ ಎಫ್ ಏನೋ ತೋರಿಸ್ತಾ ಇದೆ.
ಹ್ಞೂ ಏನೇನೋ ನಂಬರ್ಸ್ ಬರ್ತಾರೆ.
ಅದಕ್ಕೆಲ್ಲ ಇನ್ನೂ ಡ್ರೈವರ್ಸ್ ಇನ್ಸ್ಟಾಲ್ ಮಾಡಬೇಕು. ಲಯನ್ಲಿ ಹಾಂ ಚೆನ್ನಾಗಿದೆಯಾ ಮಾಮ್?
ಸೂಪರ್ ಆಗಿದೆ.
ಫ್ರಂಟ್ ನನಗೆ ತುಂಬ ಇಷ್ಟ ಆಯಿತು ಇದು ಲುಕ್ಕು ಅಲ್ಲ.
ಅದೇ ಅದಕ್ಕೆ ನಾನು ಈ ಫ್ಯಾನೇ ಒಳಗಡೆ ಇಲ್ಲಾಂದ್ರೆ ಇನ್ಸ್ಟಾಲ್ ಮಾಡೋಂದಿದ್ದಿಲ್ಲ. ಆ ಫ್ಯಾನ್ ಯಾಕೆ ಅಂದರೆ ಒಳಗಡೆ ಚೆನ್ನಾಗಿರಲ್ಲ.
ಹ್ಞೂ
ಈ ಫ್ಯಾನ್ ಸಕ್ಕತ್ತಾಗಿದೆ ಮ್ಯಾಮ್. ಮ್ಯಾಮ್ ಸಿಗುತ್ತೆ ಇದು, ಲಿಯಾನ್ ಇದು ಸಿಗುತ್ತೆ ಇಲ್ಲಿ ಇವ್ರ ಹತ್ರ ಇಲ್ಲ ಅನ್ಸುತ್ತೆ.
ಹಾಕ್ಸೋಣ ಬಿಡು ಅಷ್ಟೇ, ಹಾಕ್ಸೋಣ ಅಷ್ಟೇ. ಹಾಕಿ ಇಷ್ಟು ಕರೆಕ್ಟಾಗಿದೆ, ತುಂಬ ಲೈಟ್ಸ್ ಎಲ್ಲ ಇಲ್ಲ.
ಕರೆಕ್ಟ್ ಕರೆಕ್ಟ್, ಸಿಂಪಲ್ ಆಗಿದೆ.
ಹಾಂ, ಏನೋ ಬಡ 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 ಅಂತ ಹೊಡೆದಾಕ್ಬಿಡ್ತಾರೆ.
ಏನಾನ ತೋರಿಸ್ಕೊ ಪಡ ಪಡ ಪಡ. ಡಾರ್ಲಿಂಗ್ಸ್, ನೋಡಿದ್ರಲ್ಲ, ಪಿ ಸಿ ಬಿಲ್ಡಿಂಗ್ ಕಂಪ್ಲೀಟ್ ಆಯಿತು. ಆಮೇಲೆ ಎಲ್ಲ ಓ ಎಸ್ ಗಿ ಎಸ್ ಎಲ್ಲ ಇನ್ಸ್ಟಾಲ್ ಮಾಡ್ದೋ. Eleven pro, Windows eleven pro ಹಾಕಿರೋದು ಇದರಲ್ಲಿ. So everything is all set, ready to roar. So ನಮ್ಮ ಕಿಶನ್ ಬ್ರೋಗೆ ತುಂಬ ತುಂಬ thank you.
ಸರ್ ಧನ್ಯವಾದಗಳು, ತಾವು ಇಷ್ಟು ಟೈಮ್ ಸ್ಪೆಂಡ್ ಮಾಡಿದ್ರಾ.
ನನ್ನ ಡ್ರೀಮ್ ಪಿ ಸಿ ಬಿಲ್ಡ್ ಮಾಡಿಕೊಟ್ಟಿದ್ದಕ್ಕೆ ತುಂಬ thank you. And ತುಂಬ ಕಲ್ತಿದ್ದೀನಿ ಇವತ್ತು. ಇವಾಗ ಮಾರ್ಕೆಟಲ್ಲಿ ಏನೇನು ಟ್ರೆಂಡ್ ನಡೀತಾ ಇದೆ, ಯಾವ್ಯಾವ ಥರ ಚೂಸ್ ಮಾಡ್ಬೋದು ನಾವು. ಸೊ ನಿಮಗೂ ಎಲ್ಲ ಎಕ್ಸ್ಪೀರಿಯನ್ಸ್ ಕೊಡಬೇಕು ಅಂತಲೇ ಪ್ರತಿಯೊಂದು ಶೂಟ್ ಮಾಡಿದ್ದೀನಿ. ಸೊ ನೀವು ಯಾರಾದರೂ ಪಿ ಸಿ ಬಿಲ್ಡ್ ಮಾಡಬೇಕು ಅಂತ ಇದ್ದರೆ ಡೆಫಿನೆಟ್ಲಿ ಕಿಶನ್ ಬ್ರೋನ ಕಾಂಟ್ಯಾಕ್ಟ್ ಮಾಡಿ. ಇಲ್ಲೇ S C L gaming. So ನಿಮ್ದು ಎರಡು ಸ್ಟೋರ್ ಇದೆಯಲ್ಲ ಬ್ರೋ, ಇದು ಸೆಕೆಂಡ್ ಸ್ಟೋರ್ ಇದು.
ಹೌದು ಬ್ರೋ, ಇದು ಆ್ಯಕ್ಚುಲಿ ಏನಿದೆ ಅಂದರೆ ನಮ್ಮದು ಎಸ್ ಪಿ ರೋಡಲ್ಲಿ ಸ್ಟೋರ್ ಇರೋದು.
ಫಸ್ಟ್ ಇದ್ದಿದ್ದು ಎಸ್ ಪಿ ರೋಡಲ್ಲೇ.
ಎಸ್ ಪಿ ರೋಡಲ್ಲಿ ಅಲ್ಲಿ ಜಾಗ ಕಮ್ಮಿ ಇದೆ, ಪ್ಲಸ್ ಏನಿದೆ ಅಂದರೆ ಪಾರ್ಕಿಂಗು ಅದೆಲ್ಲ ತಲೆನೋವಿತ್ತು, ಪ್ಲಸ್ ಇಷ್ಟು ವೈಡ್ ರೇಂಜ್ ಆಗಿ ಎಲ್ಲ ಪ್ರಾಡಕ್ಟ್ ಇಡೋಕ್ಕಾಗಲ್ಲ.
ಹಾಂ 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 ಕರೆಕ್ಟ್. ಹ್ಞೂ ಎಲ್ಲ ಸ್ಟಾಕ್ ಇಡೋಕ್ಕೂ ಕಷ್ಟನೇ ಅಲ್ಲಿ.
ಕರೆಕ್ಟು.
ಸೊ ಇಲ್ಲಿ ಬಂದರೆ ನಿಮಗೆ ಇಂಥದ್ದಿಲ್ಲ ಅನ್ನಂಗಿಲ್ಲ, ಪ್ರತಿಯೊಂದು ಸ್ಟಾಕ್ ನಿಮ್ಮ ಕಣ್ಮುಂದೆ ಲೈನಾಗಿ ನಿಲ್ಲಿಸ್ಬಿಡ್ತಾರೆ. ನಿಮ್ಗೆ ಕನ್ಫ್ಯೂಸ್ ಆಗ್ಬಿಡ್ಬೇಕು, ಯಾವುದು ಸೆಲೆ ಯಾವ್ದು ಸೆಲೆಕ್ಟ್ ಮಾಡ್ಬೇಕಂತಾನೆ ಗೊತ್ತಾಗಲ್ಲ.
ನಾವಿದೀವಿ ತಾನೆ ಸರ್, ನಿಮಗೆಲ್ಲ ಕರೆಕ್ಟಾಗಿ ಗೈಡ್ ಮಾಡ್ತೀವಿ.
<laughs> ಡೆಫಿನೆಟ್ಲಿ ಡೆಫಿನೆಟ್ಲಿ
ಈಗ ನೀವೇ ನೋಡ್ಬೋದು, ಫಸ್ಟು ಸರ್ ಮೈಂಡಲ್ಲಿ ಯಾವುದೋ ಇತ್ತು, ನಾನು ಯಾವುದೋ ಸಜೆಸ್ಟ್ ಮಾಡಿದ್ದೀನಿ, ಬಟ್ ಕೊನೆಗೂ ಅದು ಹೇಳ್ತಾ ಇರ್ತಾನೆ ಫೈನಲ್ ಆಗಿ ಮೂವಿ ಒಂದು ಕೂಲೆಸ್ಟ್ ಡೆಸ್ಟಿನೇಷನ್ಗೆ ಹೋಗಬೇಕು.
ಹೌದು
ಸೊ ಅಲ್ಟ್ರಾ ನೈನ್ ಈ ಪ್ರಾಸೆಸನ್ನು ಚೂಸ್ ಮಾಡಿರೋದು ತುಂಬ ಒಳ್ಳೆಯದಾಯಿತು. ಏನಕ್ಕಂದರೆ ಇದರಲ್ಲಿ ಸರ್ದು ಈಗ ಅಂತೂ ಕಮ್ಮಿ ಇರ್ಬೋದು, ಬಟ್ ಇನ್ ಫ್ಯೂಚರಲ್ಲಿ ಥಂಡರ್ ಬೋಲ್ಟ್ ಯೂಸ್ ತುಂಬ ಇರುತ್ತೆ.
ಹೌದು.
And plus P C I generation five and ತೊಗೊಳೋದು ಇಷ್ಟೇ ಇನ್ವೆಸ್ಟ್ ಮಾಡ್ತಾ ಇದ್ರೆ ಒಂದು ಹತ್ತು ಹದಿನೈದು ಸಾವಿರ ಇನ್ನೂ ಇನ್ವೆಸ್ಟ್ ಮಾಡ್ಬೋದಂತ.
ಸೊ ಇವಾಗ ನಾವು ಏನು ಮಾಡಿದ್ದೀವಿ, ಇದನ್ನ ಫ್ಯೂಚರ್ ಪ್ರೂಫ್ ಅಂತಾರೆ. ಫ್ಯೂಚರಲ್ಲಿ ನಿಮ್ಗೆ ಏನೇ ಚೇಂಜಸ್ ಬಂದ್ರೂ ನಿಮ್ಗೆ ಅಕೊಮಡೇಟ್ ಮಾಡುತ್ತೆ ಈ ಮದರ್ ಬೋರ್ಡು. ಅಕಸ್ಮಾತ್ ನಾವು ಸ್ವಲ್ಪ ಓಲ್ಡರ್ ಜನ್ರೇಷನ್ ಕಾಸ್ಟಲ್ಲಿ ಸ್ವಲ್ಪ ಕಾಂಪ್ರಮೈಸ್ ಆಯಿತು ಅಂದರೆ ಇನ್ನೊಂದು ಟೂ ತ್ರೀ ಇಯರ್ಸ್ಗೆ ಔಟ್ಡೇಟ್ ಆಗಿಬಿಡುತ್ತೆ. ಆವಾಗ ಹೊಸ ಕಾಂಪೊನೆಂಟ್ಸ್ ನಾವು ಆ್ಯಡ್ ಮಾಡೋಕ್ಕಾಗಲ್ಲ. So that is the logic behind it. And ನಮ್ಮ ಬಡಿ ಮೋಹನ್ ರೆಡ್ಡಿ ಅವ್ರಿಗೆ, ನಮ್ಮ ಟೆನ್ ಅವರ್ ಆನ್ ಸ್ಟೆರಾಯ್ಡ್ಸ್ಗೆ ತುಂಬ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಬೆಳಿಗ್ಗೆಯಿಂದ ಸಾಯಂಕಾಲವರೆಗೂ ನನ್ನ ಜೊತೆ ಇದ್ದು ಪ್ರತಿಯೊಂದು ಗೈಡ್ ಮಾಡಿದ್ದಾರೆ. ಆ್ಯಕ್ಚುಲಿ ನಾನು ಒಬ್ಬನೇ ಬಂದಿದ್ದಿದ್ರೆ I don't know ಇದು ಈ ಥರ ಸೆಟಪ್ ಆಗ್ತಿತ್ತೋ ಇಲ್ವೋ. ಅವರು ನನಗೆ ಏಯ್ ಮಗ ಇದು ಬೇಡ, ಇದ್ರಲ್ಲಿ ಕಾಂಪ್ರಮೈಸ್ ಆಗಬೇಡ, ಇದನ್ನು ತಗೋ ಇದನ್ನು ತಗೋ ಅಂತ ಹೇಳಿ ಇದು ಫೈನಲಿ ಒಂದು ಬೀಸ್ಟ್ನ ರೆಡಿ ಮಾಡೋದಕ್ಕೆ ಹೆಲ್ಪ್ ಮಾಡಿದ್ದಾರೆ. ಆ್ಯಂಡ್
ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಸ್ನೇಹಿತರು ಈ ಮದರ್ ಬೋರ್ಡ್ ಬಗ್ಗೆ ಹೇಳಿರೋದು ತುಂಬ ಒಳ್ಳೇದು ನಿಮಗೆ. ಆ್ಯಕ್ಚುಲಿ ಏನಿರುತ್ತೆ ಅಂದರೆ, ಈಗ ನೀವು ಫಾರ್ಟಿ ಸೆವೆಂಟಿ ಸೂಪರ್ ತೊಗೊಂಡಿದ್ರ ಸರ್, ಈಗ ನಿಮ್ಮ ವರ್ಕಿಗೆ ಇದು more than enough.
ಹೌದು,
But after four years ಆಮೇಲೆ ನಿಮ್ಗೆ ಫಾರ್ಟಿ ಸೆವೆಂಟಿನೂ ನೀವು ಫಿಫ್ಟಿ ಸೆವೆಂಟಿ ಇಲ್ಲ, ಆವಾಗ ಸಿಕ್ಸ್ಟಿ ಸೆವೆಂಟಿ ಇರುತ್ತೆ.
ಹ್ಞೂ ಕರೆಕ್ಟು.
ಅದನ್ನು P C I generation five point zero ಅಲ್ಲೇ ಬಿಡ್ತಾರೆ. ಬಟ್ ಈಗ ನಿಮ್ಮ ಬರೀ ಗ್ರಾಫಿಕ್ ಕಾರ್ಡ್ ಒಂದು ಮಾತ್ರ ಚೇಂಜ್ ಮಾಡಿದ್ರೆ ನಿಮ್ಮ ಪಿ ಸಿ ಪರ್ಫೆಕ್ಟಾಗಿ ರನ್ ಆಗುತ್ತೆ.
ಹ್ಞೂ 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 ಹ್ಞೂ
ಒಂದು ಪವರ್ ಸಪ್ಲೈ ನೀವು ಅಪ್ಗ್ರೇಡ್ ಮಾಡ್ಕೋಬೋದು.
ಕರೆಕ್ಟ್ ಕರೆಕ್ಟ್
ರಿಮೈನಿಂಗ್ ಎಲ್ಲ ಕರೆಕ್ಟಾಗಿರುತ್ತೆ.
ಎಸ್
ಆ್ಯಂಡ್ ರ್ಯಾಮನು ಕರೆಕ್ಟ್ ಸಜೆಷನ್ ಇದೆ. ಸ್ಟೋರೇಜಲ್ಲೂ ಸರ್ ಬಂದುಬಿಟ್ಟು actually secondary storage hard disk ತೊಗೊಳ್ಳೋಣ ಅಂತ ಮೈಂಡಲ್ಲಿತ್ತು.
ಹ್ಞೂ
ಅವ್ರ ಫ್ರೆಂಡನ್ನು ಹೇಳಿದ್ರು, ನಾವು ಹೇಳಿದ್ವಿ ಸೆಕೆಂಡ್ರಿ ಸ್ಟೋರೇಜ್ ನೀವು ಏನಕ್ಕೆ ಹಾರ್ಡ್ ಡಿಸ್ಕ್ ತೊಗೊಳ್ತೀರಾ, ಎಸ್ ಎಸ್ ಡಿ ಕೆ ಹೋಗೋಣ, ಈ ಮದರ್ ಬೋರ್ಡಲ್ಲಿ ಮೂರು ಮೂರು ಸ್ಲಾಟ್ಸ್ ಇದೆ.
ಹ್ಞೂ
ಸೊ ಸಾರಿ, ಕೊನೆಗೂ ಈ ಫುಲ್ ಪಿ ಸಿ ಒಂದು ಪರ್ಫೆಕ್ಟಾಗಿ solid four K eight K level editing, ಅದೇನು ಹೇಳೋದು ಒಂದು ಬ್ಲ್ಯಾಸ್ಟ್ ಥರ ಪಿ ಸಿ ಇರುತ್ತೆ.
ಹ್ಞೂ
ಪರ್ಫಾರ್ಮೆನ್ಸನ್ನು ಸಖತ್ತಾಗಿರುತ್ತೆ. ಆ್ಯಂಡ್ ಇನ್ನೊಂದು, ಇಷ್ಟು ಸರ್ ಎಫರ್ಟ್ ಮಾಡಿರೋ ನಮ್ಮ ಸ್ಟೋರಿಗೆ ಬಂದು ಪ್ರಮೋಟ್ ಮಾಡಿರೋದಕ್ಕೂ ಒಂದು ಅಂದರೆ ನಾನು ಏನು ಹೇಳೋಣ, ಮನಸ್ಸಿಂದ ಹೇಳ್ತಾ ಇದ್ದೀನಿ. ಕೆಲವು ಜನ ಬಂದುಬಿಟ್ಟು ಹೇಳ್ತಾರೆ ಸರ್ ನಾವು ಪ್ರಮೋಟ್ ಮಾಡ್ತೀವಿ, ನಮಗೂ ಅಮೌಂಟು <laughs> ಚಾರ್ಜ್ ಮಾಡ್ತೀವಿ ಅಂತ. ಸರ್ ಹೇಳಿದ್ರು, ಕಿಶನ್ ನೀವು ಒಳ್ಳೆ ಕೆಲಸ ಮಾಡ್ತಾಯಿದ್ದೀರಾ, ನಾವು ಪ್ರಮೋಟ್ ಮಾಡಲಿಲ್ಲ ಅಂದರೆ ಯಾರು ಪ್ರಮೋಟ್ ಮಾಡ್ತಾರಂತ. ನನಗೆ ಏನು ಕೊಡ್ತಾಯಿದ್ರು ಒಳ್ಳೆ ಪ್ರೈಸ್ಗೂ ಒಳ್ಳೆ ಅಮೌಂಟಿಗೆ ಮಾಡಿಕೊಡಿ. ಆ್ಯಂಡ್ ಒಂದು ರುಪಿ ನಿಜಾಗ್ಲೂ ಹೇಳ್ತಾ ಇದ್ದೀನಿ, ಒಂದು ರುಪಿ ದೇವ್ರಾನೇ ಒಂದು ರುಪಿನೂ ಕಮ್ಮಿ ಕೊಡಲಿಲ್ಲ, ನಾನು ತೊಗೊಂಡಿಲ್ಲ. ಹಂಗೇನೆ ಎಷ್ಟು ಹೇಳಿದ್ರು ನಾನು ಹೇಳೋದಕ್ಕಿಂತ ಮುಂಚೆ ನನ್ನ ಅಕೌಂಟ್ಗೂ ಟ್ರಾನ್ಸ್ಫರ್ ಮಾಡಿಬಿಟ್ಟಿದ್ರು. ಅಂದರೆ ತುಂಬ ಒಳ್ಳೆ ಮನಸ್ಸಿಂದ ತೊಗೊಂಡ್ರು. ಈ ವಿಡಿಯೋ ಎನಿ ಪ್ರಮೋಷನಲ್ ವಿಡಿಯೋ ಇಲ್ಲ, ನಾವು ಯಾವ್ದು ಪ್ರಮೋಷನಲ್ ವಿಡಿಯೋ ಅಲ್ಲಿ ಮಾಡಲ್ಲ.
ಎಕ್ಸಾಕ್ಟ್ಲಿ, ಅದು ನಾನೇ ಹೇಳೋಣ ಅನ್ಕೊಂಡೆ, ಬಟ್ ಸರ್ ಮುಂದೆ ಹೇಳೋದು ಚೆನ್ನಾಗಿರುತ್ತೋ ಇಲ್ವೋ ಅಂತ ನಾನೇ ಸುಮ್ಮನೆ ಇದ್ದೆ. ಬಟ್ ಸರ್ ಹೇಳಿದ್ರು, this is not a promotional video, ಇದು ನಾವು ಸ್ಟೋರಿಗೆ ಪ್ರಮೋಟ್ ಮಾಡಬೇಕು ಇನ್ನೇನೋ ಮಾಡಬೇಕು ಅಂತ ಮಾಡಿರೋದಲ್ಲ.
ಕರೆಕ್ಟ್ ಕರೆಕ್ಟ್
ಇಲ್ಲಿ ಯಾವುದೇ ಎಕ್ವಿಪ್ಮೆಂಟ್ ಆಗಲಿ ನಮಗೆ ಆ್ಯಸ್ ಎ ಪ್ರಮೋಷನ್ ಗಿಫ್ಟ್ ಆಗಂತೂ ಕೊಟ್ಟಿಲ್ಲ. So we paid for everything and this is our ನನ್ನ ಡ್ರೀಮ್ ಬಿಲ್ಡ್ ಒಂದಿತ್ತು, ಚಿಕ್ಕ ವಯಸ್ಸಿಂದ ಆಸೆ ಇತ್ತು ನಾನು ಒಂದು ಪಿ ಸಿ ಬಿಲ್ಡ್ ಮಾಡಬೇಕು, ನನ್ನ ದುಡ್ಡಲ್ಲಿ ನಾನು ಬಿಲ್ಡ್ ಮಾಡಬೇಕು ಅಂತ. ಸೊ ನಾನು ಅದಕ್ಕೆ ಕಾಂಪ್ರಮೈಸು ಆಗಲಿಲ್ಲ. ಆ್ಯಂಡ್ ಅವ್ರು ಒಳ್ಳೆ ಕೆಲಸ ಮಾಡ್ತಿದ್ದಾರೆ, ಒಳ್ಳೆ ಕೆಲಸ ಮಾಡೋರನ್ನ ನಾವೇ ಪ್ರಮೋಟ್ ಮಾಡಬೇಕು. ಸೊ ಆ ಖುಷಿ ಇದೆ.
ತುಂಬ thanks sir and ಧನ್ಯವಾದಗಳು.
Thank you sir, thank you, thank you, thank you,
and video end ಮಾಡೋದಕ್ಕಿಂತ ಮುಂಚೆ ಸರ್ ಚಾನಲ್ನು ಖಂಡಿತವಾಗ್ಲೂ ಸಬ್ಸ್ಕ್ರೈಬ್ ಮಾಡಿ. ನಾನು ವಿಡಿಯೋ ನೋಡಿದ್ರೆ ತುಂಬ ಈಗ ಅದು ಅಷ್ಟು ಹೇಳಕ್ಕೆ ಬರ್ತಾ ಇಲ್ಲ ನನಗೂ, ಸಖತ್ತಾಗಿದೆ ವೀಡಿಯೋಸು, ತುಂಬ ರಿಯಲ್ ಆಗಿ ಎಫರ್ಟ್ ಮಾಡಿಬಿಟ್ಟು ಡೆಡಿಕೇಟೆಡ್ ಆಗಿ ವಿಡಿಯೋ ಮಾಡ್ತಾಯಿದೆ. ಸೊ ಸರ್ ಚಾನಲ್ನು ಖಂಡಿತವಾಗ್ಲೂ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ನಿಮ್ಮ ಸರ್ಕಲಲ್ಲಿ ಎಲ್ಲ ಕಡೆನೂ ಈ ವಿಡಿಯೋನ ಶೇರ್ ಮಾಡಿ.
thank you, thank you, thank you. Main ಏನಂದರೆ ನಮ್ಮ ಡಾರ್ಲಿಂಗ್ಸ್ಗೆ ಯಾವತ್ತೂ ಡಿಸಪಾಯಿಂಟ್ ಆಗ್ಬಾರ್ದು, ಇವತ್ತು ಯಾಕೆ ವೀಡಿಯೋ ಬಂದಿಲ್ಲ, ಇವತ್ತು ಯಾಕೆ ವ್ಲಾಗ್ ಬಂದಿಲ್ಲ. ಯಾಕಂದರೆ ನಮಗೆ ಟೆಕ್ನಿಕಲ್ ಇಶ್ಯೂಸ್ ತುಂಬ ಇರ್ತವೆ. ಲ್ಯಾಪ್ಟಾಪ್ ಹೀಟ್ ಆಗ್ಬಿಡುತ್ತೆ, ಓವರ್ ಹೀಟ್ ಆಗ್ಬಿಡುತ್ತೆ, ಇನ್ನೇನೋ ಆಗ್ಬಿಡುತ್ತೆ. ಸೊ ಫೋರ್ ಕೆ ನಾನು ಎಡಿಟ್ ಮಾಡೋಕ್ಕಾಗಲ್ಲ ಎಷ್ಟೋ ಸರಿ, ಯಾಕಂದರೆ ಲ್ಯಾಪ್ಟಾಪ್ ತಡ್ಕೊಳ್ಳಲ್ಲ.
ಕರೆಕ್ಟ್
ಸೊ ಇನ್ಮೇಲೆ ಆ ಥರ ಯಾವ ಪ್ರಾಬ್ಲಮ್ಸು ಇರಬಾರ್ದು ಅಂದ್ಬಿಟ್ಟು ಈ ಇಷ್ಟು ಇನ್ವೆಸ್ಟ್ ಮಾಡಿ ಇಷ್ಟು ಒಳ್ಳೆ ಪಿ ಸಿನ ರೆಡಿ ಮಾಡಿರೋದು. ಸೊ ಇನ್ಮೇಲೆ ಬೆಂಕಿ ಬಿರುಗಾಳಿ ಎಬ್ಸ್ಬಿಡೋಣ ಯೂಟ್ಯೂಬಲ್ಲಿ.
ಸರ್, ಗ್ರೇಟ್ ಸರ್, ತುಂಬ thanks sir, ಧನ್ಯವಾದಗಳು sir.
Thank you sir, thank you, thank you, thank you, thank you, thank you, thank you.
ಇದೇ ಥರ ನಗುತ್ತಾ ಇರಿ. and ಇನ್ನೇನು ಹೇಳೋಣ,
ಸೊ ನಮ್ಮ ಡಿವೆನ್ಸ್ ಯಾರಾದರೂ ಬ ಖಂಡಿತ ಈ ವಿಡಿಯೋ ನೋಡಿಕೊಂಡು ನಮ್ಮ ಡಿವೆನ್ಸ್ ಬರ್ತಾರೆ ಇಲ್ಲಿ ಪಿ ಸಿಗೆ ನಿಮ್ಮ ಸಜೆಷನ್ಸ್ ಕೇಳೋದಕ್ಕೆ, ಇಲ್ಲಿ ಪಿ ಸಿ ಬಿಲ್ಡ್ ಮಾಡೋದಕ್ಕೆ.
ಹಾಂ sir, hundred percent sir, hundred percent.
ಸೊ ಅವ್ರಿಗೆಲ್ಲ ನೀವು ಏನು ಬೆಸ್ಟ್ offer ಮಾಡೋಕ್ಕಾಗುತ್ತೆ?
ಇನ್ನೊಂದೇನಿದೆ ಅಂದರೆ ನೀವು ನಮ್ಮ ಹತ್ರನೂ ತೊಗೊಳ್ಳಿ, ಎಲ್ಲಾದರೂ ತೊಗೊಳ್ಳಿ, ಒಳ್ಳೆ ಪ್ರಾಡಕ್ಟ್ ಯಾವಾಗಾದರೂ ತೊಗೊಳ್ಳಿ, ಪ್ರೈಸ್ ನಮ್ಮದು ಆಲ್ ಓವರ್ ಇಂಡಿಯಾಕ್ಕಿಂತ ಕಮ್ಮಿ ಇರುತ್ತೆ. ಆ್ಯಂಡ್ ಸರ್ ಚಾನಲ್ ಕಡೆಯಿಂದ ಯಾರಾದರೂ ಬಂದರೂ ನನ್ನ ಕಡೆಯಿಂದ ಸ್ಪೆಷಲ್ ಡಿಸ್ಕೌಂಟೆಡ್ ಪ್ರೈಸ್ ಮಾಡಿಕೊಡ್ತೀವಿ. ಅದು ಆಫರು ಇದು ಆಫರ್ ಅಂತ ಹೇಳಿಬಿಟ್ಟು ಕನ್ಫ್ಯೂಷನ್ ಮಾಡಲ್ಲ, ಒಳ್ಳೆ ಪ್ರಾಡಕ್ಟು ಕಮ್ಮಿ ಬೆಲೆಗೆ ಕೊಡ್ತೀನಿ.
Yes yes,
ಅದರಿಂದ ಏನಿದೆ ಅಂದರೆ ನೀವು ತೊಗೊಂಡ್ರೆ ನಿಮ್ಮ ಮನಸ್ಸಿಂದ ಒಂದು ಹೇಳಬೇಕು ನಾಲ್ಕು ಜನಗೂ, ಆ ಥರ ನನಗೂ ಬಿಸ್ನೆಸ್ ಬರಬೇಕು. ಸೊ ಒಳ್ಳೆ ಪ್ರೈಸ್ ನಾನು ಮಾಡ್ಕೊಡ್ತೀನಿ. ಆ್ಯಂಡ್ ನನ್ನ ಕಡೆಯಿಂದ ಆದಷ್ಟು ಏನಿರುತ್ತೋ ಸ್ಮಾಲ್ ಏನಾದರೂ ಗಿಫ್ಟ್ ಆದ್ರೂ ನಾನು ಕೊಟ್ಟು ಕಳಿಸ್ತೀನಿ ಸರ್.
thank you sir, thank you sir. ನಮ್ಮ ಡಾರ್ಲಿಂಗ್ಸ್ ಯಾರಾದರೂ ಬಂದರೆ ದಯವಿಟ್ಟು ಅವ್ರನ್ನ ಚೆನ್ನಾಗಿ ನೋಡ್ಕೊಂಡು ಟ್ರೀಟ್ ಮಾಡಿ ಸರ್.
ಸರ್ ಹಂಡ್ರೆಡ್ ಪರ್ಸೆಂಟ್. ಅದೇ ಸರ್, ನೀವು ಇಷ್ಟು ಹೇಳಿದ್ರೆ ಇನ್ನೇನು ಬೇಕು ಸರ್. ತುಂಬ thanks sir,
so ಈ ನೀವು ಯಾರಾದರೂ ವೀಡಿಯೋ ಮುಖಾಂತರ ಬಂದಿದ್ರೆ ಅವ್ರಿಗೆ ಹೇಳಿ ಫಸ್ಟೇ, ನಾವು ಡಿ ವಿ ವಿಡಿಯೋ ರೆಫರೆನ್ಸಿಂದ ಬಂದಿದ್ದೀವಿ ಅಂತ. So he'll know about it ಆ ಥರ. Okay, thank you sir, thank you, thank you, thank you.
ತುಂಬ thanks sir. Sir ತುಂಬ thanks sir, ಧನ್ಯವಾದಗಳು ಸರ್.
ನೋಡೋಣ, ಲೇಟ್ ಆಯಿತು.
Done.
The next day.
ರಾತ್ರಿ ಮನೆಗೆ ಬಂದ್ಬಿಟ್ಟು ಇವತ್ತು ಬೆಳಿಗ್ಗೆ ಎದ್ದು ಪಿ ಸಿ ಸೆಟಪ್ ಮಾಡೋ ಅಷ್ಟೊತ್ತಿಗೆ ರಾತ್ರಿಯೆಲ್ಲ ನಿದ್ದೆನೇ ಬಂದಿಲ್ಲ ಗುರು ಖುಷಿಗೆ. ಸೊ ನೆನ್ನೆ ಬರೋಕ್ಕೆ ಎರಡು ಮೂರು ಅವರ್ ಆಗೋಯ್ತು, ಟ್ರಾಫಿಕ್ ಭಯಂಕರ ಟ್ರಾಫಿಕ್ಕು. ಸೊ ಹೆಂಗೋ ಸೇಫಾಗೆ ಕಾರಲ್ಲೇ ಎಲ್ಲ ಎತ್ಕೊಂಬಂದು, ನಾನು ಸ್ವಿಫ್ಟ್ ಎತ್ಕೊಂಡು ಹೋಗಿದ್ರಿ. ಸೊ ಸ್ವಿಫ್ಟಿಂದೇ ಸೀಟ್ ಫೋಲ್ಡ್ ಮಾಡಿಕೊಂಡು ಸಿ ಪಿ ಯು ಎಲ್ಲ ಮೈನು ಮಲಗಿಸ್ಬಿಟ್ಟು ಇಡಬೇಕು, ಯಾಕಂದರೆ ಜಿ ಪಿ ಯು ವೆಯ್ಟ್ ಇರುತ್ತಲ್ಲ. ಸೊ ಯೂಶಲಿ ಅವರು ಶಿಪ್ ಮಾಡೋವಾಗ ಏನು ಮಾಡ್ತಾರೆ, ಜಿ ಪಿ ಯುನ ಬಿಚ್ಬಿಟ್ಟು ಸಪ್ರೇಟಾಗಿ ಕಳಿಸ್ತಾರೆ. ಮದರ್ ಬೋರ್ಡ್ಗೆ ಇಲ್ಲಾಂದರೆ ಸ್ಯಾಗ್ ಇರುತ್ತೆ, ಸೊ ಅವರು ಟ್ರಾನ್ಸ್ಪೋರ್ಟಲ್ಲಿ ಡ್ಯಾಮೇಜ್ ಆಗೋ ಚಾನ್ಸಸ್ ಇರುತ್ತೆ. ಬಟ್ ಇದು ಬನಶಂಕರಿಯಿಂದ ವೈಟ್ ಫೀಲ್ಡು ಏನಂತ ಡಿಸ್ಟೆನ್ಸ್ ಏನಿರಲ್ಲ ಅಂತ ಹೇಳ್ಬಿಟ್ಟು ಮಲಗಿಸ್ಬಿಟ್ಟು ಸಿ ಪಿ ಯುನ ನೀಟಾಗಿ ಎತ್ಕೊಂಬಂದು ಎಲ್ಲ ಹೆಂಗೋ ಸೇಫಾಗಿ ಎತ್ಕೊಂಬಂದು ನಿಧಾನಕ್ಕೆ. ಸೊ ಫೈನಲಿ ಅದು ಬೆಳಿಗ್ಗೆ ಎದ್ಬಿಟ್ಟು ಎಲ್ಲ ಸೆಟಪ್ ಮಾಡಿದ್ದೀನಿ. Take a look at this darlings.
ಸೊ ಇಲ್ಲೇನು ನೋಡ್ತಾ ಇದ್ದೀರಾ, ಇದು ನಂದು ಹಳೆ ಸೆಟಪ್ಪು. ನಂದು ಏಲಿಯನ್ ವೇರು ತೋರಿಸಿದ್ದೆ, ಇದು ಹಳೆ ಮಾನಿಟ್ರು. ಈ ಮಾನಿಟ್ರು ನಿನ್ನೆ ತೊಗೊಂಬಂದೆ. ಸೊ ಇದು ನಮ್ಮ ಟೆನ್ ಆರ್ ಆನ್ ಸ್ಟೆರಾಯ್ಡ್ಸ್ದು monitor actually. So luckily ಅವನು ಇದೇ ಟೈಮ್ಗೆ ಅವ್ನ ಮಾನಿಟ್ರನ್ನ ಸೇಲ್ ಮಾಡ್ತಾ ಇದ್ದ. ಸೊ ಇದು ಬಂದು ಸ್ಯಾಮ್ಸಂಗ್ ಒಡಿಸಿ ಜಿ ಸೆವೆನ್ ಅಂದ್ಬಿಟ್ಟು top of the line monitor ಇದು. Twenty eight inches, one forty four hertz gaming monitor, four K monitor ಇದು. ಇದು ತುಂಬ ಕಾಸ್ಟ್ಲಿ, ಫಾರ್ಟಿ ಫೈವ್ ತೌಸಂಡ್ ಏನೋ ಇದು ಮಾನಿಟ್ರು. ಸೊ ನಾನು ಅವನ ಹತ್ರ ತರ್ಟಿ ತೌಸಂಡ್ ತೊಗೊಂಡೆ. ಸೊ ಟ್ರಾನ್ಸ್ I'll be very transparent with you, thirty thousand ನಾನು ಇದು ಕೊಟ್ಟಿದ್ದು. ಬಟ್ ಇದು ಇವಾಗ ಇಲ್ಲ, ಸ್ಟಾಪ್ ಮಾಡಿದ್ದೇನೆ ಸ್ಯಾಮ್ಸಂಗಲ್ಲಿ, ಇವಾಗ ಇಲ್ಲ, ಅವ್ರ ವೆಬ್ಸೈಟಲ್ಲಿ ಎಷ್ಟು ಲಿಸ್ಟ್ ಆಗಿಲ್ಲ ಇದು. ಇದು ಇದ್ದಾಗ ಫಾರ್ಟಿ ಫೈವ್ ತೌಸಂಡ್ ಏನೋ ಇತ್ತು. So that's there. So ಇದು ನನ್ನ ಹಳೆ ಕೀಬೋರ್ಡು, ಮೌಸು. ಸೊ ಇದೆಲ್ಲ ಇವಾಗ ನನ್ನ ಡೆಸ್ಕ್ಟಾಪಿಗೆ ಕನೆಕ್ಟ್ ಆಗಿದೆ. ಆ್ಯಂಡ್ ನಮ್ಮ ಕಿಶನ್ ಬ್ರೋ ಅವರು Razer Black Shark V two X ಈ ಹೆಡ್ಫೋನ್ಸು ಕಾಂಪ್ಲಿಮೆಂಟ್ರಿಯಾಗಿ ಕೊಟ್ಟಿದ್ದಾರೆ. ಸೊ ಇರೋದು ಹೇಳ್ಬಿಡ್ಬೇಕಲ್ಲ ನಿಮಗೆ. ಸೊ ಹೆಡ್ಫೋನ್ಸ್ ಕೊಟ್ಟರು, ಟೇಬಲ್ ಮ್ಯಾಟ್ ಕೊಟ್ಟಿದ್ದಾರೆ. ಆ್ಯಂಡ್ ಫೈನಲಿ ನಮ್ಮ ಪಿ ಸಿ ಸೆಟಪ್ ಕಂಪ್ಲೀಟ್ ಆಗಿದೆ. ಸೊ ಇದು ಮೆ ಇಡು.
ವೈಡ್ ಆಂಗಲ್ ಇಡ್ಲಾ?
ಸೊ ಸದ್ಯಕ್ಕೆ ನಾನು ಎಲ್ಲ ದುಡ್ಡು ಸಿ ಪಿ ಯು ಮೇಲೆ ಹಾಕಿರೋದು ಮೆಜಾರಿಟಿ. ಸೊ ಬಿಲ್ ಇಲ್ಲೇ ಇದೆ, two lakh nineteen thousand three sixty rupees total, two twenty ಅಂದ್ಕೊಳ್ಳಿ. So here's the bill. So ಇದರಲ್ಲಿ ಎರಡು ಮೂರು ಎಕ್ಸ್ಟ್ರಾ ನಾನು ಇದು ಮಾಡಿಸಿದ್ದೀನಿ. ಲೆಕ್ಕ ನೋಡಿದ್ರೆ bill two twenty eight eight sixty total ಆಗಿರೋದು. ಬರೀ ಈ ಕಂಪ್ಯೂಟರ್ಗೆ ಟೂ ನೈನ್ಟೀನ್ ತ್ರೀ ಸಿಕ್ಸ್ಟಿ ಆಗಿದೆ. ಇದು ಏನಕ್ಕೆ ಎಕ್ಸ್ಟ್ರಾ ಅಂತ ಹೇಳ್ತೀನಿ ನಿಮಗೆ. ನನ್ನ ಲ್ಯಾಪ್ಟಾಪ್ದು ಸರ್ವಿಸ್ ಮಾಡಿಸಿದ್ನಲ್ಲ, ಸರ್ವಿಸ್ ಮಾಡಿಸಿ ಅದಕ್ಕೆ ಬ್ಯಾಟ್ರಿನೂ ಎಲ್ಲ ಹೊಸದು ಹಾಕ್ಸಿದ್ದೀನಿ. ಸೊ ನೋಡಿ, ಇದು ನಮ್ಮ ಏಲಿಯನ್ ವೇರ್ದು ಹಳೆ ಬ್ಯಾಟ್ರಿ ಊದ್ಕೊಂಬಿಟ್ಟೈತೆ ಡಾರ್ಲಿಂಗ್ಸ್. ಇದು ಇದು ನನಗೂ ಆ್ಯಕ್ಚುಲಿ ನಾನು ನೋಟಿಸ್ ಮಾಡಿಲ್ಲ. ನಾನು ಏನಪ್ಪ ಇದು ಪೆನಲೆಲ್ಲ ಮೇಲೆ ಬಂದುಬಿಟ್ಟಿದೆ, ಟ್ರ್ಯಾಕ್ ಪ್ಯಾಡೆಲ್ಲ ಮೇಲೆ ಬಂದುಬಿಟ್ಟಿದೆ ಅಂತ ಅಂದ್ಕೊಳ್ತಾ ಇದ್ದೆ. ಅದು ಆ್ಯಕ್ಚುಲಿ ಬ್ಯಾಟ್ರಿ ಊದ್ಕೊಂಡು ಮೇಲಕ್ಕೆ ಬಂದಿರೋದು. ಇವಾಗ ನೋಡಿ ಫ್ಲ್ಯಾಟ್ ಆಗಿದೆ. ಸೊ ಇಲ್ಲೇನಾಗಿತ್ತು, ಇದೆಲ್ಲ ಗ್ಯಾಪ್ ಬಂದ್ಬಿಟ್ಟಿತ್ತು, ಇದು ಮೇಲೆ ಹಿಂಗೆ ಊದ್ಕೊಂಡ್ಬಿಟ್ಟಿತ್ತು, ಇದು ಗ್ಯಾಪ್ ಬಂದು ಇದು ಮೇಲೆ ಬಂದ್ಬಿಟ್ಟಿತ್ತು ಟ್ರ್ಯಾಕ್ ಪ್ಯಾಡು. ಸೊ ಅದು ಈ ಬ್ಯಾಟ್ರಿ ಬಲ್ಜಾಗಿರೋದಕ್ಕೆ. ಸೊ ಇದು ಎನಿ ಟೈಮ್ ಬ್ಲಾಸ್ಟ್ ಆಗೋ ಚಾನ್ಸಸ್ ಇದೆಯಂತೆ, ಇದನ್ನು ಯೂಸ್ ಮಾಡಬೇಡಿ, ತುಂಬ ರಿಸ್ಕಿ ಇದು, ಬ್ಲಾಸ್ಟ್ ಆಗಿಬಿಡುತ್ತೆ ಎನಿ ಟೈಮ್ ಅಂತ ಹೇಳಿದ್ರು. ಸೊ ಅದಕ್ಕೆ ನಿನ್ನೆ ಟಕ್ಕಂತ ಇದೇ ಥರದ ಬ್ಯಾಟ್ರಿ ತರಿಸಿ ಏಲಿಯನ್ವೇರ್ಗೆ ಬ್ಯಾಟ್ರಿ ಹಾಕ್ಸಿ ಸರ್ವೀಸ್ ಮಾಡಿಸಿ ಫುಲ್ಲು ಅದಕ್ಕೆ ಥರ್ಮಲ್ ಪೇಸ್ಟ್ ಎಲ್ಲ ಹೊಸದಾಗಿ ಹಾಕ್ಸಿ ಇವಾಗ ಅದೂ ಇವಾಗ ಸೇಫ್ ಆಗಿದೆ ಯೂಸ್ ಮಾಡೋಕ್ಕೆ. So I am not giving the Alienware, Alienware ಕೊಡಲ್ಲ ನಾನು, ಇಟ್ಕೊತೀನಿ, ನಮ್ಮ ವೈಫ್ ಯೂಸ್ ಮಾಡ್ತಾರೆ ಅದನ್ನು. ಬಟ್ ಅದೇ ಒಟ್ಟಿನಲ್ಲಿ ಟೂ ಟ್ವೆಂಟಿ ಏಯ್ಟ್ ಅದಕ್ಕೆ ಮಾನಿಟ್ರಿಗೆ ಮೂವತ್ತು ಸಾವಿರ. ಸೊ ಲೆಕ್ಕ ಹಾಕೊಳ್ರಿ, ಟೂ ತರ್ಟಿ ಪ್ಲಸ್ ತರ್ಟಿ ಎರಡು ಲಕ್ಷದ ಅರವತ್ತು ಸಾವಿರ ಒಂದು ದಿವಸದಲ್ಲಿ ಊಡಾಯಿಸ್ಬಿಟ್ಟಿದ್ದೀನಿ ಬುಗ್ ಅಂತ.
ಯಪ್ಪಾ ದೇವ್ರೆ. ಯಾರನ್ನ ಪಿ ಸಿಗೆ ಎಷ್ಟು ಖರ್ಚು ಮಾಡ್ತಾರ?
ಎರಡು ಲಕ್ಷದ ಅರವತ್ತು ಸಾವಿರ ಆಗಿರು. ಹಾಂ,
ಯಾರನ್ನ ಪಿ ಸಿಗೆ ಎಷ್ಟು ಖರ್ಚು ಮಾಡ್ತಾರ?
ಸಿ ಇದೆಲ್ಲ ಒನ್ ಟೈಮ್ ಇನ್ವೆಸ್ಟ್ಮೆಂಟ್. ನಮ್ಮ ಕೆಲಸನೇ ಕಂಪ್ಯೂಟ್ರು ಎಡಿಟಿಂಗು ಅಂದಮೇಲೆ ಅದ್ರಲ್ಲಿ ಕಾಂಪ್ರಮೈಸ್ ಆಗಬಾರ್ದು.
ಹೌದಾ?
ಏಂತೆಂತಕ್ಕೋ ಖರ್ಚು ಮಾಡ್ತೀವಿ ಲಕ್ಷಾಂತರ ರೂಪಾಯಿ. ಒಂದು ಲ್ಯಾಂಬೋರ್ಗಿನಿ ರೆಂಟ್ ಮಾಡೋಕ್ಕೆ ಒಂದು ದಿವಸಕ್ಕೆ ಒಂದೂವರೆ ಲಕ್ಷ ಖರ್ಚು ಮಾಡಿದ್ದೀವಿ ಒಂದು ದಿವಸಕ್ಕೆ.
ಒಳ್ಳೆ ಹುಚ್ಚುಗಳಲ್ಲ.
ಸೊ ಇದು ನನಗೆ ಲೈಫ್ ಟೈಮ್ ಸಾತ್ಕೊಳೋ ಅಂಥ ದೇವ್ರಿದು ನನಗೆ ಕಂಪ್ಯೂಟ್ರು.
ಹ್ಞೂ
ಸೊ ನನಗಂತೂ ಕಂಪ್ಲೀಟ್ಲಿ ಖುಷಿಯಾಗಿದೆ ಗುರು. ನನ್ನ ಚೈಲ್ಡ್ಹುಡ್ ಡ್ರೀಮ್ ಇದೆಲ್ಲ. ಇವು ಒಂದು top of the line graphics card, mother board ಇದೆಲ್ಲ ಇಟ್ಬಿಟ್ಟು ಒಂದು ಪಿ ಸಿ ರೆಡಿ ಮಾಡೋದು ನನ್ನ ಟೈಮ್ ಚೈಲ್ಡ್ಹುಡ್ ಡ್ರೀಮು. ಸೊ ಇದು ಆನ್ ಮಾಡೋಣ, ಇದನ್ನು ತೆಗಿಯೋಣ.
ಇರು ಇರು.
ಇದು ತೆಗೆದ್ರೆ ಆ್ಯಕ್ಚುಲಿ ಗ್ಲಾಸ್ ಲುಕ್ ಚೆನ್ನಾಗಿರುತ್ತೆ.
ಏ ತೆಗಿಬೇಡ, ಬೇಡ.
ಸ್ವಲ್ಪ ದಿವಸ ಇಲ್ಲಿ ಅಲ್ವಾ,
ಹಾಂ, ವೈಟ್ ಆ್ಯಂಗಲ್ ಇಟ್ಟರೆ ಕಾಣೋದು. ಇಲ್ಲಿ ಇನ್ನೊಂದ್ಸತಿ ಮಾಡು. ಅಪ್ಪ, ತಿಂಡಿನೂ ಮಾಡಿದೆ ಮಲ್ಕೊಂಡು.
ಫುಲ್ ಮ್ಯಾಕ್ಸ್ ಹೈಟ್ಗೆ ಹೋಗುತ್ತೆ ಈಗ. ಸೊ ಕೆಳಗಡೆ ನೋಡ್ತಾ ಇರ್ಬೋದು ನಂದು ಯು ಪಿ ಎಸ್ಸು, ಎರಡು ಯು ಪಿ ಎಸ್ ಇದೆ. ಸೊ ಇದಕ್ಕೆ ಒಂದು ಮೈನ್ ಯು ಪಿ ಎಸ್ಸು, ನಮ್ಮದು ಹಳೆ ಕಂಪ್ಯೂಟರ್ಗೆ ಡಾಕ್ ಎಲ್ಲ ಬರುತ್ತೆ, ಡಾಕು ಮಾನಿಟರ್ಗೆ ಒಂದು ಯು ಪಿ ಎಸ್ ಇದೆ. ಸೊ ಅದೆಲ್ಲ ಇಟ್ಟು ಸೆಟಪ್ ಮಾಡಿಕ್ಕಿದ್ದೀನಿ. So this is the max height the table goes.
ಹ್ಞೂ,
So ನನಗೇನಾದರೂ ವರ್ಕ್ ಮಾಡಿ ಮಾಡಿ ಕುತ್ಕೊಂಡು ಕುತ್ಕೊಂಡು ಸುಸ್ತಾಗಿದೆ ಅಂದರೆ ನಾನು ಆರಾಮಾಗಿ ನಿಂತ್ಕೊಂಡು ಕೆಲಸ ಮಾಡ್ಬೋದು. ಒಳ್ಳೆ ಟೇಬಲ್ ಗುರು ಇದು. ಸೊ ಬಟ್ ಇದು ತುಂಬ ವೆಯ್ಟ್ ಇದೆ ಡಾರ್ಲಿಂಗ್ಸ್. ಇದು ಸಿ ಪಿ ಯು ಏನು ಕಮ್ಮಿ ವೆಯ್ಟ್ ಇಲ್ಲ, ಇದು ಒಳ್ಳೆ ಸಿಲಿಂಡರ್ ಎತ್ತದಂಗೆ ಇದೆ. ಒಂದು ಸಿಲಿಂಡರ್ ಹೆಗಲ ಮೇಲೆ ಹಾಕೊಂಬಂದರೆ ಎಷ್ಟಿರುತ್ತೆ ವೆಯ್ಟ್, ಅಷ್ಟಿದೆ ಇದು ಆ್ಯಕ್ಚುಲಿ. ಸಿ ಪಿ ಯು ತುಂಬ ವೆಯ್ಟ್ ಇದೆ. Let's turn the beast on.
ನೀನು ಗೇಮಿಂಗ್ ಎಲ್ಲ ಬಂದರೆ
So ಇದು ನಂದು Sennheiser P X C fifty two ಅಂದ್ಬಿಟ್ಟು ಇದರ ಹೆಸರು. ಹಾಂ ನೋಡಿ ಇಲ್ಲಿದೆ, P X C five fifty two model ಹೆಸರು.
ಹ್ಞೂ
ಆ್ಯಕ್ಟಿವ್ ನಾಯ್ಸ್ ಕ್ಯಾನ್ಸಲೇಷನ್ ಎಲ್ಲ ತುಂಬ ಬಾಂಬ್ ಇದು ಡಾರ್ಲಿಂಗ್ಸ್. ಇದು ಸ್ಟುಡಿಯೋ ಲೆವೆಲ್ ಹೆಡ್ಫೋನ್ಸ್ ಇದು, ತುಂಬ ಚೆನ್ನಾಗಿದೆ. ಬಟ್ then ಎಲ್ಲ ನೋಡಿ, ಎಲ್ಲ ಎಷ್ಟು ಮೂರು ವರ್ಷ ಆಯ್ತು ನಾನು ತೊಗೊಂಡು, ಎಲ್ಲ ಚಿತಾಲ್ ಪತಾಲ್ ಆಗ್ಬಿಟ್ಟೈತೆ, ಚಿತಾಲ್ ಪತಾಲ್ ಆಗ್ಬಿಟ್ಟೈತೆ.
ಇನ್ನು ಜಾಸ್ತಿ ಆಗಿದೆ.
ಫಂಕ್ಷನಿಂಗ್ ವೈಸ್ ಏನು ಪ್ರಾಬ್ಲಮ್ ಇಲ್ಲ, ಇವತ್ತಿಗೂ ಸಕ್ಕತ್ತಾಗಿ ವರ್ಕ್ ಮಾಡುತ್ತೆ. ಬಟ್ ಆ್ಯಕ್ಟಿವ್ ನಾಯ್ಸ್ ಕ್ಯಾನ್ಸಲೇಷನ್ ಎಲ್ಲ ಸ್ವಲ್ಪ ಹೋಗ್ಬಿಟ್ಟಿದೆ, ಯಾಕಂದರೆ ಇದು ಕೋಟಿಂಗ್ ಇಲ್ವಲ್ಲ ಈಗ, ಎಲ್ಲ ಅರ್ಧೋಗ್ಬಿಟ್ಟಿದೆ ಲೆದರ್ಸ್ ಎಲ್ಲ. ಸೊ ಹೆಡ್ಫೋನ್ಸು ಚೇಂಜ್ ಮಾಡಬೇಕು. ಇದು ಅವಾಗೇ ಹದಿನೈದು ಹದಿನಾರು ಸಾವಿರ ಇದು. ನಮ್ಮ ಹೆಂಡತಿ ಅನ್ಕೊತಾ ಇರ್ತಲ್ಲಿ, ನನ್ನ ಮಗ ಖರ್ಚುಗಳು ಮಾಡ್ತಾನೆ ಒಂದೊಂದಲ್ಲ ಈ ನನ್ನ ಮಗಂದು ಅಂತ. <laughs> ಏನು ಮಾಡೋದು, ನಮ್ಮ ಖರ್ಚುಗಳು ಹಂಗೇನೆ. So let's fire the beast up.
ಯಾರು ಬೈಯೋರಿಲ್ಲ ಅದಕ್ಕೆ. ಓ ಮೈ ಗಾಡ್.
ವಾ ವಾರ ಮ್ಯಾರೇಜ್ ಶೇರ್, ಏನು ಗುರು ಲುಕ್ ಅದು, ಲುಕ್ ನೋಡಿ ಡಾರ್ಲಿಂಗ್ಸ್, ಏನು ಸಖತ್ತಾಗಿದೆ. ಸೊ ಫ್ರಂಟ್ ಆ್ಯಕ್ಚುಲಿ ಲಿಟ್ ನಾನು ನಿಜ ಹೇಳ್ಬೇಕು ನಿಮ್ಮ ಹತ್ರ, ಜೆ ಬಿ ಎಲ್ದು ಬೂಮ್ ಬಾಕ್ಸ್ ಬರುತ್ತೆ ಸ್ಪೀಕರ್ಸು, ಆ ಥರನೇ ಇದೆ.
ಹ್ಞೂ, ಇಲ್ಲ
ಯಾ ಎಲ್ಲ ಆನ್ ಆಗಿದೆಯಲ್ಲ.
ಇಲ್ಲ,
ಸೊ ಮಾನಿಟ್ರ್ ಮಾತ್ರ next level, four K monitor ಅದು.
ಈ ಕಲರ್ಗೆ ದುಡ್ಡು ಕೊಟ್ರ ನೀನು?
ಆ್ಯಕ್ಚುಲಿ ಲೈಟೆಲ್ಲ ಫುಲ್ ಆಫ್ ಆದರೆ ಸಕ್ಕತ್ತಾಗಿ ಕಾಣಿಸುತ್ತೆ ನೋಡೋದು, ಫೋರ್ ಕೆ ಮಾನಿಟ್ರ್ ಅದು
ದೇವ್ರೆ.
Next level. So ಯಾವ್ದಾದ್ರು ಫೋರ್ ಕೆ ವಿಡಿಯೋ ಪ್ಲೇ ಮಾಡೋಣ.
ಇದು ನಿನಗೆ, ಈ ಪಕ್ಕದಲ್ಲಿರೋದು ಯಾರಿಗೆ? ಹಳೇದು.
ಅದು ನಿನಗೆ
ಯಾಕೆ ನೀನೇ ಇದು ಯೂಸ್ ಮಾಡು, ನಾನೇ ಅದು ಯೂಸ್ ಮಾಡ್ತೀನಿ.
ನಿಂಗೆ ಇದನ್ನು ಯೂಸ್ ಮಾಡೋಕ್ಕಾದ್ರೂ ಬರುತ್ತಾ?
ಏನು ಅದಲ್ಲೇನು ಯೂಸ್ ಮಾಡೋದು?
ಒಂದೇ ಒಂದು ವೈರು ಯಾವುದು ಎಲ್ಲಿಂದ ಎಲ್ಲಿಗೆ ಹೋಗಿದೆ ಅಂತ ಹೇಳ್ಬಿಟ್ಟು ನೋಡೋಣ. ನೀನು ಅಷ್ಟು ವೈರ್ ಐತಲ್ಲ ಕೆಳಗಡೆ,
ನಾನು ಯಾಕೆ ಅದೆಲ್ಲ ತಿಳ್ಕೊಂಡ್ಲಿ? ನಾನು ಎಡಿಟ್ ಮಾಡೋಕೆ ಗೊತ್ತಿದ್ರೆ ಸಾಕು.
ಅಲ್ಲಿ ಒಂದು ವೈರ್ ಲೂಸ್ ಆಗುತ್ತೆ, ಅವಾಗ ಏನು ಮಾಡ್ತೀಯಾ?
ದೀಪಕ್ ಫೋನ್ ಮಾಡ್ತೀನಿ.
ಇಂಥದಕ್ಕೆ ಯಾಕೆ ನಿನಗೆ ಲ್ಯಾಪ್ಟಾಪ್ ಯೂಸ್ ಮಾಡು. ಒಂದೇ ಒಂದು ವೈರು ಎಲ್ಲಿಂದ ಎಲ್ಲಿಗೆ ಹೋಗಿದೆ ಏನದು ಅಂತ ಹೇಳ್ಬಿಟ್ರೆ ನೀನು ಈ ಕಂಪ್ಯೂಟರ್ ನಿನಗೆ.
ನನಗೆ ಬೇಡ ಕಣೋ, ಅದು ಇಟ್ಕೊಂಡು ನಾನೇನೋ ಮಾಡಲಿಲ್ಲ.
ಎಷ್ಟು ವೈರ್ಗಳಿದೆ ಹಿಂದೆ, ಯಾವುದು ಒಂದು ಅಲ್ಲಿ ತಲೆ ಬುಡ ಏನು ಗೊತ್ತಿಲ್ಲ ಇವಳಿಗೆ, ಇವಳಿಗೆ ಈ ಪಿ ಸಿ ಬೇಕಂತೆ. ಹೋಗ್ಲಿ, ಅಲ್ಲಿ ಸೆಂಟ್ರಲ್ ಕಾಣಿಸ್ತಾ ಇದೆಯಲ್ಲ G force R T X ಅಂದ್ಬಿಟ್ಟು, ಅದೇನಂತ ಹೇಳಿ ನೋಡೋಣ.
ಮದರ್ ಬೋರ್ಡಾ?
ಏನು?
ಗ್ರಾಫಿಕ್ಸ್ ಕಾರ್ಡ್ ಕಣೆ ಅದು. That is the most costliest item in this whole cabinet. ನೋಡಲ್ಲಿ G force R T X.
ಏನೋ ಅದು ತಿಳ್ಕೊಂಡು ನೀನು ಏನು ಮಾಡ್ತೀಯ? ದುಡ್ಡು ಕೊಟ್ಬಿಟ್ಟು ತಗೊಂಡು ಬಂದಿದ್ಯಾ ಅಷ್ಟೇ ತಾನೇ?
ದುಡ್ಡು ಕೊಟ್ಬಿಟ್ಟು ತೊಗೊಂಬಂದಿದ್ದೆ ಅಂದರೆ
ಬೇಬಿ, ಒಂದು ಕೆಲಸ ಮಾಡು, ಗೇಮಿಂಗ್ ಚಾನೆಲ್ ಸ್ಟಾರ್ಟ್ ಮಾಡ್ಬಿಡು.
ಆ್ಯಕ್ಚುಲಿ ನನ್ನ ಹತ್ರ ಇರೋ ಪಿ ಸಿ ಸೆಟಪ್ಗೆ ಇಂಟರ್ನೆಟ್ ಕೂಡ ಇದೆ ನಂದು. ಆ್ಯಕ್ಚುಲಿ ರೌಟ್ರೆಲ್ಲ ಆ ರೂಮಲ್ಲಿದೆ.
ಹ್ಞೂ
ಅದನ್ನ ಎತ್ಕೊಂಬಂದು ಇಲ್ಲಿ ಹಾಕ್ಬಿಟ್ಟು ಲ್ಯಾನ್ ಕನೆಕ್ಷನ್ ಮಾಡ್ಕೊಂಡ್ರೆ ನಾನು ಒಂದು ಲೈವ್ ಸ್ಟ್ರೀಮಿಂಗು ಗೇಮರ್ ಆಗ್ಬೋದು ನಾನೀಗ.
ಹ್ಞೂ ಅದಾನ ಮಾಡು, ಅದಾದರೂ ಮಾಡು.
Time for D V gaming, D V game. ಏನು ಏನು ಯಾವ್ದಾರ ಒಳ್ಳೆ ಹೆಸರು ಕೊಡ್ರಿ ಡಾರ್ಲಿಂಗ್ಸ್. ಬೇಡ ಬೇಡ ಬೇಡ, ಪಾಪ ಹುಡುಗರು ಅವರೇ ಆಲ್ರೆಡಿ ಗೇಮಿಂಗ್ ಫೀಲ್ಡಲ್ಲಿ, ನಾವು ಅದಕ್ಕೂ ಹೋಗ್ಬಿಟ್ಟು ನೀನು ಯಾಕೆ ಗುರು ಇಲ್ಲೂ ಬರ್ತಾ ಇದೆಯಾ ಅಂತ ಅವರು
ಏನಿಲ್ಲ. ಅಲ್ಲ, ಈ ಥರದ ಪಿ ಸಿ ತಗೊಂಡಿರೋದಕ್ಕನ ಯೂಸ್ ಆಗುತ್ತಲ್ಲ.
ಯೂಸ್. ನನ್ಗೆ ಹೆಂಗಿದ್ರು ಎಡಿಟಿಂಗಿಗೆ ಹಾಗೆ ಆಗುತ್ತೆ.
But it's mainly meant for gaming ಥರ ನಂಗೆ ಗೊತ್ತಿರೋದು. ಯಪ್ಪ,
ಆ್ಯಕ್ಚುಲಿ ಬೆಂಗಳೂರಲ್ಲಿ ಇರೋರೆಲ್ಲ ನಡುಗ್ತಾವ್ರು ಇವಾಗ. ಫುಲ್ ವೈಟ್ ಆಗ್ಬಿಟ್ಟೈತೆ ಲ್ಯಾಂಡ್ ಎಲ್ಲ, ಫುಲ್ ಬ್ಲ್ಯಾಕ್ ಐಸು.
ಏನೋ ಇಷ್ಟು ಜೋರಾಗ್ತಾ ಇದೆ ವಾಯ್ಸು. ಹಿಡ್ಕೊ ನೀನೆ. ನೀನು ಹೆಂಗ್ ಬೇಕೋ ಶೂಟ್ ಮಾಡು, ಕೈ ನೋವು ಬರ್ತಾ ಇದೆ.
ಸೈಕ್ ಸ್ನೋಫಾಲ್ ಗುರು ಇಲ್ಲಂತೂ.
ಹ್ಞೂ ಹ್ಞೂ ಹ್ಞೂ
ಆ್ಯಕ್ಚುಲಿ ನೋಡಿ, ಇಂಟರ್ನೆಟ್ ಸ್ಪೀಡ್ ಸಾಕಾಗ್ತಾ ಇಲ್ಲ ಇದಕ್ಕೆ.
ಜಾಸ್ತಿ ಸ್ಪೀಡ್ ಪ್ಲಾನ್ ಮಾಡ್ಕೊ.
ಫೋರ್ ಕೆ ಅಲ್ವಾ? ಅಲ್ಲ ಅಲ್ಲ ಅಲ್ಲ, ಅದು ದೂರ ಇದೆ wifi. So I have to do something for the LAN direct connection ಹಾಕೋಬೇಕು ನಾನು. ಸೊ ಇದರಲ್ಲಿ ನಾನು ಫಸ್ಟು thanks ಹೇಳಬೇಕಾಗಿರೋದು ನಮ್ಮ ಡಾರ್ಲಿಂಗ್ ಮೋಹನ್ ರೆಡ್ಡಿಗೆ. ಟೇಬಲಿಂದ ಹಿಡ್ದು ನನ್ನ ಜೊತೆ ಇದ್ದು ಬೆಳಗ್ಗೆಯಿಂದ ರಾತ್ರಿವರೆಗೂ ಇದ್ದು ನಿಂತು ಮಾಡಿಸ್ಕೊಟ್ಟ ನಮ್ಮ ಡಾರ್ಲಿಂಗು. ಆಮೇಲೆ ನಮ್ಮ ಟೆನ್ ಅವರ್ ಆನ್ ಸ್ಟೆರಾಯ್ಡ್ಸ್, ಅವನಿಗೂ ಅಷ್ಟೇ ಸಿಕ್ಕಾಪಟ್ಟೆ ನಾಲೆಡ್ಜ್ ಇದೆ ಕಂಪ್ಯೂಟರ್ಸ್ ಬಗ್ಗೆ. ಅಂದರೆ ಅವನು, ಇವರೆಲ್ಲ ಗೇಮರ್ಸ್ ಆ್ಯಕ್ಚುಲಿ. ನಮ್ಮ ಮೋಹನ್ ರೆಡ್ಡಿ ಬಂದು gamer. He doesn't do live stream ಅವ್ರ ಸೋಷಿಯಲ್ ಮೀಡಿಯಾಲೆಲ್ಲೂ ಪೋಸ್ಟ್ ಮಾಡಲ್ಲ ಅವನಷ್ಟೇ. ಬಟ್ ಅವನ ಹತ್ರ ಆ್ಯಕ್ಚುಲಿ ಒಳ್ಳೆ ಗೇಮಿಂಗ್ ಸೆಟಪ್ ಇದೆ, ಒಳ್ಳೆ ಪಿ ಸಿ ಇದೆ ಅವನ ಹತ್ರ. ಎಕ್ಸ್ ತ್ರೀಗಳು ತರಿಸ್ಕೊಂಡಿದ್ದೆ ಅವ್ನು, ಎಕ್ಸ್ ತ್ರೀ ಬರೀ ಸಿ ಪಿ ಯು. ಅವನದು ಅಷ್ಟೇ ಟೂ ಲ್ಯಾಕ್ಸ್ ಚೇಂಜ್ ಆಗಿತ್ತು ಅವಾಗ. ಅವನದು ತರ್ಟಿ ಏಯ್ಟಿ ಟಿ ಐ ಅನ್ಕೊತೀನಿ. ಸೊ ಇವರೆಲ್ಲ ನಾನು ಕೊಟ್ಟಿದ್ದ ಫೀಡ್ಬ್ಯಾಕ್ಸಿಂದ ಒಂದು ಒಳ್ಳೆ ಪಿ ಸಿ ರೆಡಿ ಮಾಡೋದಕ್ಕೆ ನನಗೆ ತುಂಬ ಹೆಲ್ಪ್ ಆಯಿತು. ಆಮೇಲೆ ನಮ್ಮ ಕಿಶನ್ ಬೈನೂ ಅಷ್ಟೇ, ನಮ್ಮ ಎಸ್ ಎಲ್ ಗೇಮಿಂಗ್ ಅವರು ತುಂಬ ಚೆನ್ನಾಗಿ ಗೈಡ್ ಮಾಡ್ತಾರೆ ಗುರು, ಸೂಪರ್. ನೀವು ಯಾರಾದರೂ ಕಂಪ್ಯೂಟರ್ಸ್ ಏನಾರು ಬಿಲ್ಡ್ ಮಾಡಬೇಕಂದ್ರೆ ಅವ್ರ ಹತ್ರನೇ ಮಾಡಿ. Again this is not a promotion video. ನಾನು ಏನು ನಿಮಗೆ ಬಿಲ್ ತೋರಿಸಿದೆ two lakh sixty thousand rupees, I have paid every penny out of it. Two ಸಿಕ್ಸ್ಟಿನೂ pay ಮಾಡಿದ್ದೀನಿ. I didn't want to compromise on this, ಯಾಕಂದರೆ ನಂದು ಲೈಫ್ ಟೈಮ್ ಡ್ರೀಮ್ ಇದು. ಆ್ಯಂಡ್ ಒನ್ ಟೈಮ್ ಸೆಟಪ್ ಅಲ್ವಾ, ಪದೇ ಪದೇ ಯಾರು ಮಾಡ್ತಾರೆ ಗುರು ಪಿ ಸಿ ಸೆಟಪ್ ಅಲ್ಲ. ನೋಡಿ, ಅದು ತೊಗೊಂಡು ಟೂ ತ್ರೀ ಇಯರ್ಸ್ ಆಯ್ತು ಇವಾಗ. ಎಲೇನ್ವೇರು ಟೂ ತ್ರೀ ಇಯರ್ಸ್ ಅದರಲ್ಲೇ ಬರ್ತಾಡ್ತಾ ಇದ್ದೆ. ಇವಾಗ ಇದು ಇನ್ನೊಂದು ನೆಕ್ಸ್ಟ್ ಒಂದು ಐದಾರು ವರ್ಷ ಇದನ್ನು ಯೂಸ್ ಮಾಡೋದಷ್ಟೇ, ಇನ್ನೇನು ಅಪ್ಗ್ರೇಡ್ ಏನಿಲ್ಲ.
ಅಷ್ಟೇನಾ? ಐದಾರು ವರ್ಷ.
ಐದಾರು ವರ್ಷಕ್ಕೆ ಏನಾಗಿರೋದು ಗೊತ್ತಾ, ಪ್ಲ್ಯಾಟ್ಫಾರ್ಮ್ಗಳು ಆಮೇಲೆ ಎಲ್ಲ ಚೇಂಜ್ ಆಗಿಬಿಟ್ಟಿರುತ್ತೆ.
ಹ್ಞೂ
ನಿಂದು ರಿಕ್ವೈರ್ಮೆಂಟ್ಸೇ ಚೇಂಜ್ ಆಗಿರುತ್ತೆ, ಸಾಫ್ಟ್ವೇರ್ ಚೇಂಜ್ ಆಗಿರುತ್ತೆ, ಹಾರ್ಡ್ವೇರ್ ಕಾಂಪೊನೆಂಟ್ಸ್ ಚೇಂಜ್ ಆಗಿರುತ್ತೆ.
ಹ್ಞೂ
ಬಟ್ ಸ್ಟಿಲ್ ನೀನು ಸಿಕ್ಸ್ ಟು ಟೆನ್ ಇಯರ್ಸ್ ಆದ್ರೂ ಇದೇನು ಔಟ್ಡೇಟ್ ಆಗಲ್ಲ ಈಗ, ಯಾಕಂದರೆ this is latest, ಏನು ಪ್ರಾಬ್ಲಮ್ ಇಲ್ಲ. ನಾವೇನು ಚೇಂಜ್ ಮಾಡದೇ ಇದ್ರೂ ನಡೆಯುತ್ತೆ ಫುಲ್ ಲೈಫ್ ಟೈಮ್. ಅಂತೂ ಪವರ್ಫುಲ್ ಪಿ ಸಿ ಇದು.
ಹ್ಞೂ ಹ್ಞೂ
But again, everything has an expiry, darlings. ನೀವು ಏನೇ ತೊಗೊಂಡ್ರು ಒಂದು ವರ್ಷಕ್ಕೆ ಇವಾಗಿರೋ ಸ್ಪೀಡ್ ನೋಡ್ತಾ ಇದ್ರೆ, ಇವಾಗಿರೋ ಗ್ರಾಫಿಕ್ಸ್ ಕಾರ್ಡ್ ನೋಡಿ, ಇದು ಆಲ್ರೆಡಿ ಒನ್ ಜನ್ರೇಷನ್ ಓಲ್ಡ್. ಇದು ಫಿಫ್ಟಿ ಸೆವೆಂಟಿ ಬಂದಿದೆ ಈಗ, ಇದು ಫಾರ್ಟಿ ಫಾರ್ಟಿ ಸೆವೆಂಟಿ ಸೂಪರ್ ಇದು. ಸೊ ಇನ್ನು ಇನ್ನು ಐದು ವರ್ಷ ಬಿಟ್ಟರೆ ನಾನು ತುಂಬ ಡಿ ಎಷ್ಟೊಂದು ಕಾಂಪೊನೆಂಟ್ಸ್ ಬಂದುಬಿಟ್ಟಿರುತ್ತೆ. ಏನೇ ಇರಲಿ ಪರವಾಗಿಲ್ಲ, ನಮಗೆ ಇಷ್ಟು ಸಾಕು. I am satisfied, so totally happy, darlings. ನಿಮ್ಗೇನನ್ಸು ಹೇಳಿ ನನ್ನ ಪಿ ಸಿ ಸೆಟಪ್ ಬಗ್ಗೆ. ಅಫ್ಕೋರ್ಸ್ ನಾನು ಇದನ್ನು ಇನ್ನೂ ಸ್ಟುಡಿಯೋ ಲೆವೆಲ್ ಬ್ಯಾಕ್ಗ್ರೌಂಡು ಅದೆಲ್ಲ ಮಾಡ್ಕೊಳ್ಳೋದಕ್ಕೆಲ್ಲ ಸ್ಪೇಸ್ ಇಲ್ಲ ಗುರು ನನ್ನ ಹತ್ರ. ನಮ್ಮ ಫ್ಲ್ಯಾಟಲ್ಲಿ ಇರೋದು ಇಷ್ಟೇ ಸ್ಪೇಸು. ಇದನ್ನೇ ಏನಾದರೂ ವಾಲ್ಪೇಪರ್ ಥರ ನಾವು ಮಾಡಿಕೊಂಡು ಎಲ್ಲ ಮಾಡ್ಬೋದು.
ಏನ್ ಬೇಡ.
ನನಗೆ ಒಂದು ಡ್ರೀಮ್ ಸ್ಟುಡಿಯೋ ಮಾಡೋ ಆಸೆ ಇದೆ, ಬಟ್ ಅದಕ್ಕೆ ಸಪ್ರೇಟ್ ಪ್ರಾಪರ್ಟಿನಲ್ಲೋ ಎಲ್ಲಾದರೂ ಬೇರೆ ಕಡೆ ಎಲ್ಲಾದರೂ ಮಾಡಬೇಕು. ಅದು ಯಾವಾಗ ಮಾಡ್ತೀನೋ ಗೊತ್ತಿಲ್ಲ, ಮಾಡೇ ಮಾಡ್ತೀನಿ ಒಟ್ಟಿನಲ್ಲಿ. ಅಂದ್ಕೊಂಡಿದ್ದಂತೂ ಬಿಡಲ್ಲ ನಾನು, but it will take time. Actually ನಾನು ಇನ್ನೊಂದು ವೀಡಿಯೋ ಮಾಡ್ತೀನಿ. I will give you the feedback of the performance and everything after two three weeks. ಒಂದು ಸ್ವಲ್ಪ ಫೋರ್ ಕೆ ವೀಡಿಯೋಸ್ ಎಲ್ಲ ಶೂಟ್ ಮಾಡಿ ಎಡಿಟ್ ಮಾಡಿ ಎಲ್ಲ ನೋಡೋಣ ಯಾವ ಥರ ಅನ್ನಿಸ್ತಿದೆ ನಾನು ಹಳೆ ಸೆಟಪ್ಗೂ ಇವಾಗೂ ಹೆಂಗಿದೆ ಡಿಫ್ರೆನ್ಸು ಅಂತೆಲ್ಲ. So I do that. ಸದ್ಯಕ್ಕೆ ಇಷ್ಟೇ. ಇನ್ನು ಏನಾದರೂ ಸ್ವಲ್ಪ ಮಾಡಿಫಿಕೇಷನ್ಸ್ ಎಲ್ಲ ಮಾಡ್ಕೊಬೇಕು ಇದಕ್ಕೆ. ಇನ್ನು ಪ್ರೀಮಿಯರ್ ಪ್ರೋ ಏನೂ ಹಾಕೇ ಇಲ್ಲ, ಸ್ಟಾಕ್ ಲೆವೆನ್ ಪ್ರೋ ಅಷ್ಟೇ ಇರೋದು ಇದು, Windows eleven pro. So it's gonna take time. ಎಲ್ಲ ಅಪ್ಡೇಟ್ಸ್ ಎಲ್ಲ ಮಾಡಿ ಸಾಫ್ಟ್ವೇರ್ ಎಲ್ಲ ಹಾಕಿ ಮಾಡೋಣ ಮಾಡೋಣ ಬಾರ್ಸ್ ಆಡೋಕ್ಕೆ ಸ್ಟಾರ್ಟ್ ಮಾಡೋಣ. ಯಾವ್ದಾರ ಒಂದು ಒಳ್ಳೆ ಗೇಮ್ಸ್ ಇದ್ದರೆ.
ಹಾ, ಏನಂದೆ?
ಹಾಂ
ಒಳ್ಳೆ
ಬೇಡಪ್ಪ, ಯಾಕೆ ಸುಮ್ಮನೆ
ಹೇಳು, ಪರವಾಗಿಲ್ಲ, ಕಂಟಿನ್ಯೂ ಮಾಡು.
ಜಿ ಟಿ ಎಫ್ I ತೊಗೊಳ್ಳೋಣ ಅಂತ ಅನ್ಕೊತಾ ಇದ್ದೆ ಆಡೋಕ್ಕೆ.
ಹೌದಾ? ನಾನು
ಸೊ ವೈಫು ಸೈಕ್ ಆಗ್ಬಿಟ್ಟವ್ರು ಇವಾಗ, ಇದಕ್ಕೆಲ್ಲ ನೀನು ಲಕ್ಷ ಲಕ್ಷ ಸುರಿದ್ಯಾ ಅಂತ.
ನನ್ಗೆ ಇವಾಗ ಯಾಕೋ ಡೌಟ್ ಹೊಡೆದಿದೆ, ಟೂ ಪಾಯಿಂಟ್ ಫೈವ್ ಅಲ್ಲ, ಇನ್ನ ಜಾಸ್ತಿ ಏನೋ ಪೇ ಮಾಡಿದ್ಯಾ ಅಂತ.
ಏ ಇಲ್ಲ ಇಲ್ಲ, ಟೂ ಪಾಯಿಂಟ್ ಸಿಕ್ಸ್ ಎಕ್ಸಾಕ್ಟಾಗಿ ಟೂ ಪಾಯಿಂಟ್ ಸಿಕ್ಸೇ ಆಗಿರೋದು, ಅದಕ್ಕಿಂತ ಜಾಸ್ತಿ ಏನಾಗಿಲ್ಲ. ಆ್ಯಕ್ಚುಲಿ ನಮ್ಮ ವೈಫಿಗೆ ನಾನು ಬರೀ ಒಂದು ಲಕ್ಷ ಅಂತ ಹೇಳ್ಬೋದಾಗಿತ್ತು, ಅವಳೇನು ಬಂದು ಚೆಕ್ ಮಾಡ್ತಾ ಇದ್ದಿಲ್ಲ ಅಲ್ಲಿ ಬಿಲ್ ಗಿಲ್ಲೆಲ್ಲ.
Thanks to ಮತ್ತೆ thanks to Ujwala Mohan Reddy ಅಂತ ಹೇಳ್ಬಿಡು, ಯಾಕಂದ್ರೆ ಮೋಹನ್ ಕಲ್ಸಿದ್ದಕ್ಕೆ.
ನಂಜಿಕೆ ಹೌದಮ್ಮ, ನಮ್ಮ ಮೋಹನ್ ರೆಡ್ಡಿ ಅವ್ರ ಅರ್ಧಾಂಗಿಗೂ thanks ಹೇಳಬೇಕು, ಯಾಕಂದರೆ ಅವನ್ನ ನಮ್ಮ ಜೊತೆ ಬಿಟ್ಟವಳಲ್ಲ ಒಂದು ದಿವಸ ಫುಲ್ಲು.
ಏನಿಲ್ಲ.
ಸೊ ಅಷ್ಟೇ ಡಾರ್ಲಿಂಗ್ಸ್ ಈ ವಿಡಿಯೋಗೆ. ನಾನು ನಿಮಗೆ ಸಿಗ್ತೀನಿ ನೆಕ್ಸ್ಟ್ ವೀಡಿಯೋನಲ್ಲಿ. D V signing off. Peace.